ಇವತ್ತಿನ ಸಂಚಿಕೆಯಲ್ಲಿ ವೈಟರ್ ಹತ್ರ ಕೇಳ್ತಾನೆ ಹರಿ, ಯಾರಿದೆಲ್ಲ ತಿಂದಿದ್ದು ಅಂದ ತಕ್ಷಣ ಚಂದನ ಹೇಳ್ತಾಳೆ, ನಾನೇ ತಿಂದಿದ್ದು, ತಿಂದಿದ್ದಕ್ಕೆ ತಪ್ಪಾಯಿತು, ಬೇಕಾದ್ರೆ ನೀವು ಇನ್ನೂ ಒಂದೆರಡು ಪ್ಲೇಟ್ ತಂದು ತಿನ್ನಿ, ನಾನೇ ಬಿಲ್ ಕೊಡ್ತೀನಿ ಅಂತ ಹೇಳ್ತಾರೆ. ಅವಾಗ ಹರಿ ಹೇಳ್ತಾನೆ, ಮೊದಲೇ ಹೇಳೋದಲ್ವ ಅಂದಾಗ ವೇಟರ್ ಹೇಳ್ತಾನೆ, ನೀವೆಲ್ಲ ಅವ್ರಿಗೆ ಹೇಳಕ್ಕೆ ಬಿಟ್ರಿ ಅಂತ. ಆವಾಗ ಹರಿ ಹೇಳ್ತಾನೆ, ಸರಿ ಹಾಗಾದರೆ ಇನ್ನೂ ಒಂದೆರಡು ಪ್ಲೇಟ್ ತನ್ನಿ ಅಂತ ಹೇಳ್ತಾನೆ. ಒಳ್ಳೆ ಕತೆ ಆಯಿತು ಅಂತ ವೇಟರ್ ಹೋಗ್ತಾನೆ. ಚಂದನ ಕೇಳ್ತಾರೆ, ಏನ್ರಿ ಒಂದು ವಡೆ ತಿಂದಿದ್ದಕ್ಕೆ ಇಡೀ ಹೋಟೆಲಲ್ಲಿರೋದನ್ನೆಲ್ಲ ನಾನೇ ತಿಂದೆ ಅಂತ ಅಂದ್ಕೊಂಡ್ರಲ್ಲ ಅಂತ ಹೇಳ್ತಾರೆ. ಹರಿ ಅಷ್ಟೊತ್ತಿಗೆ ಏನೂ ಬೇಡ ಅಂತ ಹೇಳ್ತಿದ್ದವ್ರು ತಿಂದ್ರಲ್ಲ ಅಂದಾಗ ಚಂದನ ಹೇಳ್ತಾಳೆ, ನನಗೂ ಹಶು ಆಗುತ್ತೆ ಕಣ್ರಿ, ನಾನು ಮನುಷ್ಯ, ಏನು ಕಲ್ಲೇ ಅಲ್ಲ ನನ್ನ ಹೊಟ್ಟೆಲಿರೋದು ಅಂತ ಹೇಳ್ತಾಳೆ. ಅವಾಗ ಹರಿ ಇದ್ದವನು, ಯಾರೋ ಒಬ್ಬರು ವಡೆನೇ ಬೇಡ ಅಂತ ಹೇಳ್ತಿದ್ರು ಅಂದಾಗ ವಡೆ ಬಗ್ಗೆ ಹರಿ ಹೇಳ್ತಾನೆ. ಅಷ್ಟೊತ್ತಿಗೆ ಮೊದಲೇ ನನಗೆ ತುಂಬ ತಲೆನೋವ್ತಿದೆ, ನಿದ್ದೆ ಬೇರೆ ಇಲ್ಲ, ಅದ್ರ ಮಧ್ಯೆ ನೀವೊಂದು ಅಂತ ಹೇಳ್ತಾರೆ. ಹರಿ ಅಷ್ಟೊತ್ತಿಗೆ ಮಾತನ್ನ ಕಮ್ಮಿ ಮಾಡ್ತಾನೆ. ಈ ಕಡೆ ಮನೆಯಲ್ಲಿ ಮಯೂರನಿಗೆ ತುಂಬ ಖುಷಿಯಾಗುತ್ತೆ. ಅಂತೂ ಇಂತೂ ಹರಿಯಣ್ಣ ಮದುವೆ ಆದ್ನಲ್ಲ, ಒಳ್ಳೆ ಕೆಲಸ ಮಾಡ್ದ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತುಗೆ ಸಿಟ್ಟು ಬಂತು, ಏನು ಒಳ್ಳೆ ಕೆಲಸ ಮಾಡ್ದ, ಅಪ್ಪನ ಆಶೀರ್ವಾದನೂ ತಗೊಳದೆ ಈ ಥರ ಮದುವೆ ಆಗಿದ್ದಾನಲ್ಲ ಅಂದಾಗ ಕಂಟಿ ಹೇಳ್ತಾನೆ, ಸುಮ್ಮನೆ ಇರೋಣ, ಅಪ್ಪನ ಆಶೀರ್ವಾದ ತಗೊಂಡಿದ್ರೆ ಮದುವೆನೇ ಆಗ್ತಾ ಇರಲಿಲ್ಲ, ಅವ್ರ ಆಶೀರ್ವಾದದಿಂದ ನಾವು ಈ ಥರ ಮನೇಲಿರೋದು, ಅವ್ನು ಒಳ್ಳೆ ಕೆಲಸ ಮಾಡಿದ್ದಾನೆ, ಹೇಗೋ ಅವ್ನ ಮದುವೆ ಆಯಿತು ಅಂತ ಕಂಟಿ ಹೇಳ್ತಾನೆ. ಆವಾಗ ಮುತ್ತು ಹೇಳ್ತಾನೆ, ಸುಮ್ಮನೆ ಇರೋ ಕಂಟಿ, ಅವನಾಗಿರೋದು ಮದುವೆ, ಮದುವೆ ಆದಮೇಲೆ ಏನೇನು ಪರಿಸ್ಥಿತಿ ಆಗುತ್ತೋ ಏನೋ ಯಾರಿಗೆ ಗೊತ್ತು ಅಂದಾಗ ಮಯೂರ ಹೇಳ್ತಾನೆ, ಏನಣ್ಣ ಅದಕ್ಕೆ ಬಂದ ತಕ್ಷಣ ಈ ಮನೆ ನೋಡಿ ಅವ್ರು ಇಲ್ಲಿ ಇರಬೇಕಾ ಹೋಗಬೇಕಾ ಅಂತ ಹೇಳ್ತಾನೆ. ಮಯೂರ ಹೇಳ್ತಾನೆ, ಇನ್ನೇನು ಹರಿಯಣ್ಣ ಬರ್ತಾನೆ, ಅಷ್ಟೊತ್ತಿಗೆ ಮನೆಯನ್ನೆಲ್ಲ ಡೆಕೋರೇಷನ್ ಮಾಡೋಣ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು ಸುಮ್ಮನೆ ಇರೋ ಅಂದಾಗ, ಇಲ್ಲ ಅಣ್ಣ ಮಾಡೋಣ, ಮನೇನ ಹೀಗೆ ನೋಡೋಕ್ಕಾಗಲ್ಲಲ್ವ, ಒಳ್ಳೆ ರೀತಿ ಡೆಕೋರೇಷನ್ ಮಾಡೋಣ, ಇನ್ನೇನು ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮ ಕಂಟಿ ಕೇಳ್ತಾನೆ, ಅಯ್ಯೋ ಮನೇಲಿ ಏನೂ ಇಲ್ವಲ್ಲನೋ, ಇರೋ ಬೆಡ್ಶೀಟಲ್ಲೇ ಏನೋ ಒಂದು ಮಾಡೋಣ ಅಣ್ಣ. ಮುತ್ತು ಅಣ್ಣಂಗೆ ಹೇಳ್ತಾನೆ, ಇನ್ನೇನಾದ್ರು ಸ್ವೀಟ್ ಮಾಡೋಣ ಅಂತ ಮೂರು ಜನನೂ ಒಳಗೆ ಹೋಗ್ತಾರೆ. ಮುತ್ತು ಮಯೂರ ಹಾಗೂ ಕಂಟಿ ರೂಮಿಗೆ ಬರ್ತಾನೆ. ಮುತ್ತು ಕೇಳ್ತಾರೆ, ಏನ್ರೋ ರೂಮನ್ನು ಹಿಂಗೆ ಇಟ್ಕೊಂಡಿದ್ದೀರಲ್ಲ ಅಂತ. ಮತ್ತು ಮೂರು ಜನನೂ ಕ್ಲೀನ್ ಮಾಡ್ತಾರೆ. ಅಷ್ಟೊತ್ತಿಗೆ ಕಂಟಿ ಹೇಳ್ತಾನೆ, ಬಾತ್ರೂಮಿಂದು ಲೈಟ್ ಬೇರೆ ಸರಿ ಇಲ್ವಲ್ಲ ಅಂತ. ಆವಾಗ ಮಯೂರ, ಈ ರೂಮಲ್ಲಿರೋ ಲೈಟ್ನ ಹಾಕ್ತೀನಿ ಅಣ್ಣ ಅಂತ ರೂಮಲ್ಲಿ ತಗೊಂಡೋಗಿರೋ ಲೈಟ್ನ ಹಾಕ್ತಾನೆ. ಅಷ್ಟೊತ್ತಿಗೆ ಅಲ್ಲಿಂದ ಬಂದು ಹೇಳ್ತಾನೆ, ಅಣ್ಣ ಬಾತ್ರೂಮ್ ತುಂಬ ಪಾಚಿ ಕಟ್ಟಿದೆ ಅಂತ. ಮಯೂರ ಹೇಳ್ತಾನೆ, ಒಂದು ಪೌಡರ್ ಬರುತ್ತಲ್ಲ ಅದನ್ನು ಹಾಕ್ರು, ಅದೇನೋ ಹೋಗುತ್ತಲ್ಲ ಅಂತ. ಅಷ್ಟೊತ್ತಿಗೆ ಮಯೂರ ಹೇಳ್ತಾನೆ ಕಂಟಿಗೆ, ಹೋಗೋಣ ನೀನು ಅದು ನೋಡ್ಕೊ ಅಂತ. ಮತ್ತು ಮುತ್ತನ್ನ ಕಳಿಸಿ, ಹೋಗೋಣ ನೀನು ಸ್ವೀಟ್ ನೋಡ್ಕೊ, ಇನ್ನೇನು ಅವ್ರು ಬಂದುಬಿಡ್ತಾರೆ, ನಾನು ರೂಮ್ ಕ್ಲೀನ್ ಮಾಡ್ತೀನಿ ಅಂತ ಕ್ಲೀನ್ ಮಾಡ್ತಾನೆ. ಮಯೂರ ಫುಲ್ಲು ಕ್ಲೀನ್ ಮಾಡಿ ಫಸ್ಟು ಈ ಗಂಧದ ಗುಡಿಗೆ ಫಸ್ಟ್ ಟೈಮ್ ಒಂದು ಹುಡುಗಿ ಬರ್ತಿದ್ದಾರೆ, ಏನಾಗುತ್ತೋ ಏನೋ ಅಂದ್ಕೊಂಡು ಫುಲ್ಲು ಕ್ಲೀನ್ ಮಾಡ್ತಾನೆ. ಈ ಕಡೆ ಹರಿಗೆ ಚಂದನಂಗೆ ಹೊಟ್ಟೆ ನೋವು ಅಂತ ಹೋಗಿ ಎಳ್ನೀರು ತರ್ತಾನೆ. ಎಳ್ನೀರು ತರೋತ್ತಿಗೆ ಫೋನಲ್ಲಿ ಮಾತಾಡ್ತಾ ಇನ್ನೊಂದು ಅವರ್ ಆಗುತ್ತೆ ಅಂತ ಹೇಳಿ ಇರ್ತಾನೆ. ಅಷ್ಟೊತ್ತಿಗೆ ಚಂದನಂಗೆ ಹೇಳ್ತಾನೆ, ಯಾವುದೇ ಆದರೂ ಅತಿಯಾಗಿರಬಾರ್ದು ಅಂತ ಹೇಳ್ತಾನೆ ಹರಿ. ಅಷ್ಟೊತ್ತಿಗೆ ಚಂದನ ಹೇಳ್ತಾಳೆ, ಓ ಹಾಗಾದ್ರೆ ನಾನು ತಿಂದಿದ್ದು ಜಾಸ್ತಿ ಆಯಿತಾ ಅಂತ. ತಿಂದಿದ್ದು ಜಾಸ್ತಿ ಆಯಿತು ಅಂತಲ್ಲ, ಸ್ವಲ್ಪ ಉಳಿಸ್ಬೇಕು ಅಂತೇಳಿ ಚಂದನ ಮತ್ತು ಎಳ್ನೀರನ್ನ ಕುಡಿತಾಳೆ. ಚಂದನಂಗೆ ಹರಿ ಕೇಳ್ತಾರೆ, ನಿಮ್ಮ ಚಿಕ್ಕಮಂಗ್ಳೂರಲ್ಲೆಲ್ಲ ಕಮ್ಮಿ ರೇಟಲ್ಲೇ ಸಿಗುತ್ತಲ್ಲ, ಎಳ್ನೀರನ್ನ ಮರಕತ್ತಿ ಕುಡಿಯೋದೇ ಚಂದ, ಈಗ ಯಾರೋ ಮಾರ್ಕೊಂಬಂದಿದ್ದು ಕುಡಿಯೋದು ಅರವತ್ತು ಎಪ್ಪತ್ತು ರೂಪಾಯಿ ಕೊಟ್ಟು ಕುಡಿಯೋದೊಂಥರ ಅಂದಾಗ ಚಂದನ ಏನು ನಂಗೆ ಗೊತ್ತಿಲ್ಲ ಅಂದಾಗ ಹರಿ ತುಂಬ ಟಯರ್ಡಾಗಿರ್ತಾನೆ. ಆವಾಗ ಚಂದನ ಹೇಳ್ತಾಳೆ, ನೀವು ತುಂಬ ಟಯರ್ಡಾಗಿದ್ದರೆ ಸ್ವಲ್ಪ ಇಲ್ಲೇ ರೆಸ್ಟ್ ಮಾಡಿ ಹೋಗೋಣ ಅಂತ. ಬೇಡ, ಇನ್ನು ಒನ್ ಅವರ್ ಅಷ್ಟೇ, ನಾವು ಮನೆಗೆ ತಲುಪೋಣ ಅಂತ. ಅದಕ್ಕೆ ಚಂದನ ಹೇಳ್ತಾರೆ, ಡೈರೆಕ್ಟ್ ನಿಮ್ಮ ಮನೆಗೆ ಹೋಗೋದಾ ಅಂತ ಕೇಳಿದಾಗ ಹೌದು ಕಣ್ರಿ ಅಂದಾಗ ನಿಮ್ಮ ಮನೇಲೆಲ್ಲ ತಪ್ಪು ತಿಳ್ಕೊಳ್ಳಲ್ವಾ ಅಂತ ಚಂದನ ಮತ್ತೆ ಪ್ರಶ್ನೆ ಮಾಡ್ತಾಳೆ. ಚಂದನ ಹೇಳ್ತಾರೆ, ನಾನು ಯಾವ್ದಾರೋ ಹಾಸ್ಟೆಲಲ್ಲೇ ಇರ್ತೀನಿ ಅಂತ. ಆವಾಗ ಹರಿ ಇಷ್ಟೊತ್ತಿಗೆ ಎಲ್ಲರೂ ಹಾಸ್ಟೆಲಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಒಂದು ರೂಮ್ ಮಾಡೋಣ ಅಂದಾಗ ಚಂದನ ಹೇಳ್ತಾರೆ, ರೂಮಿಗೆ ರೂಮ್ ಮಾಡೋಣ, ನಾನು ರೂಮ್ ಮಾಡ್ತೀನಿ, ನೀವು ಹೋಗಿ ಅಂದಾಗ ಹರಿ ಸುಮ್ಮನೆ ದುಡ್ಡು ಯಾಕೆ ದಂಡ ಅಂದಾಗ ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ನಿಮ್ಮದು ಒಡೆಗೂ ನಾನು ದುಡ್ಡು ಕೊಡ್ತೀನಿ ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಹರಿ ಹೇಳ್ತಾನೆ, ನಿಮ್ಮ ಹತ್ರ ಎಲ್ರಿ ಸಿಮ್ ಕಾರ್ಡ್ ಇದೆ ಅಂತ ಕೇಳ್ತಾರೆ. ಸರಿ ಹಾಗಾದ್ರೆ ನನ್ನ ಚೈನ್ನ ಅಡವಿಟ್ಟು ಹೋಗೋಣ ಅಂತ ಹೇಳ್ತಾರೆ. ಅಡವಿಟ್ಟು ಮತ್ತೆ ಅದನ್ನು ತೀರಿಸ್ಬೇಕು, ಅದೆಲ್ಲ ಏನು ಬೇಡ, ನಾನು ಹೇಗೋ ಒಂದು ಮ್ಯಾನೇಜ್ ಮಾಡ್ತೀನಿ, ಮನೆಗೆ ಹೋಗೋಣ ಅಂತ. ಅಯ್ಯೋ ಸುಮ್ಮನೆ ಯಾಕೆ ನಿಮಗೆಲ್ಲ ರಿಸ್ಕು, ಅವ್ರು ಯಾರು ಏನು ಅಂತೆಲ್ಲ ಕೇಳ್ತಾರೆ, ಬೇಡ ಅಂತ ಹೇಳ್ತಿರ್ತಾರೆ. ಈ ಕಡೆ ನೋಡಿದರೆ ಮುತ್ತು ಮನೇಲಿ ಮನೆಯನ್ನೆಲ್ಲ ಡೆಕೋರೇಟ್ ಮಾಡಿಟ್ಟಿರ್ತಾರೆ. ಮುತ್ತು ಬಂದು ನೋಡ್ತಾನೆ, ಇಡೀ ಮನೆ ಎಲ್ಲ ಲೈಟಲ್ಲಿ ಡೆಕೋರೇಷನ್ ಮಾಡಿರ್ತಾರೆ. ಮಯೂರಂಗೆ ಕೇಳ್ತಾನೆ, ಇದಕ್ಕೆಲ್ಲ ಎಷ್ಟು ಖರ್ಚಾಯಿತು ಅಂತ. ದುಡ್ಡು ಯಾರೋ ಕೊಟ್ಟರು ಅಂದಾಗ ಕಂಟಿ ಅಣ್ಣ ಎಲ್ಲ ನೋಡ್ಕೊಳ್ತಾನೆ ಬಿಡೋಣ, ಸಖತ್ತಾಗಿರಬೇಕು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕಂಟಿ ಇದ್ದವನು ಸೌಂಡ್ ಬಾಕ್ಸ್ನೆಲ್ಲ ತರ್ತಾನೆ. ಇದೆಲ್ಲ ಯಾಕ್ರೋ ಅಂತ ಕೇಳಿದಾಗೆ ಅದಕ್ಕೆ ತುಂಬ ಚೆನ್ನಾಗಿರ್ಬೇಕಣ್ಣ ಅವ್ರು ಬರೋತ್ತಿಗೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಮನೇಲಿ ಮಾತ್ರ ತುಂಬ ಖುಷಿಯಾಗಿರ್ತಾರೆ. ಆಗ ಮುತ್ತು ಹೇಳ್ತಾನೆ, ಇದೆಲ್ಲ ನೋಡಿ ಹುಡುಗಿ ಓಡೋಗ್ತಾಳೆ ಅಂದಾಗ ಏನಣ್ಣ ಅಂದಾಗ ಅಯ್ಯೋ ಬಿಡ್ತು ಬಿಡ್ತು ಅಂತ ಸುಮ್ಮನೆ ಆಗ್ತಾರೆ. ಅಣ್ಣ ಈ ಮನೇಲಿ ಮದುವೆನೇ ಆಗಲ್ಲ ಅಂತ ಹೇಳ್ತಿದ್ದವರಿಗೆ ವಿಷಯ ಮುಟ್ಟಿಸ್ಬೇಕಲ್ಲ, ಅದಕ್ಕೆ ಇಷ್ಟು ಅರೇಂಜ್ಮೆಂಟ್ ಅಣ್ಣ ಅಂತ ಹೇಳ್ತಾರೆ. ಸರಿ, ಅವ್ರು ಬರೋದ್ಕಿಂತ ಮುಂಚೆ ನಾವೆಲ್ಲ ಸೌಂಡ್ ಬಾಕ್ಸ್ನ ಮೈಕನ್ನೆಲ್ಲ ಸೆಟ್ ಮಾಡೋಣ ಅಂತ ಕಂಟಿ ಮಯೂರ ಹೋಗ್ತಾರೆ. ಅಷ್ಟೊತ್ತಿಗೆ ಎಣ್ಣೆ ಬಾಟ್ಲಿ ಇರುತ್ತೆ. ಅವನಿಗೆ ಕಂಟಿಗೆ ತುಂಬ ಸಿಟ್ಟು ಬರುತ್ತೆ, ಇದ್ಯಾರೋ ಇಲ್ಲಿ ತಂದು ಹಾಕಿದ್ದು ಅಂತ. ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ಸರಿ ಹಾಗಾದರೆ ನಾನು ಕ್ಲೀನ್ ಮಾಡ್ತೀನಿ ಅಂತ. ಬೇಡ ಅಣ್ಣ, ಇದು ಯಾರು ಹಾಕಿದ್ರೋ ಅವರೇ ಕ್ಲೀನ್ ಮಾಡಲಿ ಅಂತ. ಬೇಡ ಕಣ್ರೋ, ನಾವೆಲ್ಲ ಒಂದೇ ಮನೆಯವರು, ಮನೆ ಚೆನ್ನಾಗಿರಬೇಕು ಅಂದರೆ ನಾವೆಲ್ಲರೂ ಕೆಲಸ ಮಾ ಹಂಚ್ಕೊಂಡೇ ಮಾಡಬೇಕು, ಬಿಡಿ ನಾನೇ ತೆಗಿತೀನಿ ಅಂತ ಆ ಎಣ್ಣೆ ಬಾಟ್ಲನ್ನ ಮಯೂರ ಹೋಗಿ ತಗ್ ಮುತ್ತು ಹೋಗಿ ತೆಗಿತಾನೆ. ಆಗ ಅಮಿತ್ ಬಾಯ್ ಬರ್ತಾನೆ. ಬಂದ ತಕ್ಷಣ ಏನು ಮುತ್ತು ಬಾಯ್, ತಮ್ಮನ ಮದುವೆ ಆದ ತಕ್ಷಣ ನಮ್ಮನ್ನು ಮರ್ತೇ ಬಿಟ್ಟರು ಅಂದಾಗ ಮುತ್ತು ಹೇಳ್ತಾನೆ, ಇಲ್ಲ ಅರ್ಜೆಂಟಿಗೆ ಆಗೋಯ್ತು, ನಿಮಗೆ ಹೆಂಗೆ ಗೊತ್ತಾಯಿತು ಅಂದಾಗ ನಿಮ್ಮ ಸಣ್ಣ ತಮ್ಮ ಹೇಳ್ದ ಅಂತ ಹೇಳ್ತಾರೆ. ಸರಿ ಬಾಯ್, ನಾನೇನು ಕೆಲಸ ಮಾಡಬೇಕು ಅಂದರೆ ಏನೂ ಬೇಡ ಬಿಡಿ ಅಂದಾಗ, ಇಲ್ಲ ಬಾಯ್ ನಾನು ಮಾಡ್ತೀನಿ, ನಮ್ಮನೆ ಫಂಕ್ಷನ್ ಥರ ಅಲ್ಲ ಅಂದ್ಕೊಂಡು ಇನ್ನೂ ಇಲ್ಲಿ ಕಸ ಹಾಗೆ ಇದೆಲ್ಲ ಅಂತ ಗುಡಿಸ್ತಾರೆ. ಮುತ್ತು ಮತ್ತು ಅಮಿತ್ ಬಾಯ್ ಗುಡಿಸಿ ಅವರೆಲ್ಲ ಕಂಟಿ ಮತ್ತು ಮಯೂರ ಸೌಂಡ್ ಬಾಕ್ಸ್ನ ರೆಡಿ ಮಾಡ್ತಾರೆ. ಎಲ್ಲರೂ ಖುಷಿಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಡೆಕೋರೇಷನ್ ಮಾಡಿ ಇಟ್ಟಿರ್ತಾರೆ. ಹರಿ ಹೇಳ್ತಾನೆ, ನಾನು ಮಧ್ಯಾಹ್ನನೇ ಫೋನ್ ರಿಸೀವ್ ಮಾಡಿದಾಗ ಅಣ್ಣನ ಫೋನ್ ಬಂದಿತ್ತು, ಆಗ ಪೊಲೀಸರು ಎಲ್ಲ ಹೇಳಿದರು, ನಮ್ಮನೇಲೆಲ್ಲ ಗೊತ್ತಾಗಿದೆ. ಆವಾಗ ಚಂದನ ಕೇಳಿದರು, ನಿಮ್ಮ ಅಣ್ಣ ಏನೂ ಬೈಲಿಲ್ವ ಅಂದಾಗ ಬೈಯೋಷ್ಟೊತ್ತಿಗೆ ಫೋನ್ ಕಟ್ ಮಾಡಿದೆ ಅಂತ ಹೇಳಿದೆ. ಅದಕ್ಕೆ ಕಣ್ರಿ ಬೇಡ, ನಾನು ಬರಲ್ಲ, ನಿಮಗೆ ಯಾಕೆ ಹಿಂಸೆ ಅಂದಾಗ, ಇಲ್ಲ ಕಣ್ರಿ ಏನು ಹಿಂಸೆ ಇಲ್ಲ, ಪೊಲೀಸರು ಎಲ್ಲ ಹೇಳಿದ್ದಾರೆ, ಈಗ ಏನು ಅಂದಿದ್ದಾರೆ ಅಂದರೆ ನಂದು ನಿಮ್ಮದು ಜೋಡಿ ಇರೋ ಫೋಟೋನ ಕಳಿಸ್ಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ನಾವು ಮನೆಗೆ ಹೋಗೋಣ, ಇದು ಸುಳ್ಳು ಮದುವೆ, ನನಗೆ ನಿಮಗೆ ಮಾತ್ರ, ಆದರೆ ಇವ್ರು ಯಾರಿಗೂ ಅಲ್ಲ ಕಣ್ರಿ, ಬನ್ನಿ ಹೋಗೋಣ ಅಂತ ಚಂದನನ ಒಪ್ಪಿಸ್ತಾ ಇದ್ದಾನೆ ಹರಿ. ಆವಾಗ ಚಂದನ ಕೇಳ್ತಾರೆ, ನಿಮ್ಮ ಮನೆಯವರು ಏನು ಹೇಳಲ್ವ ಅಂದಾಗ ಮುತ್ತು ಹೇಳ್ತಾನೆ, ಇಲ್ಲ. ಹರಿ ಹೇಳ್ತಾನೆ, ನಮ್ಮ ಮನೆಯವರು ಶ್ರೀ ಗಂಧದ ಗುಡಿಯವ್ರು ಕಣ್ರಿ, ನಿಮ್ಮನೆ ಥರ ಅಲ್ಲ, ನಮ್ಮನೆಯವರು ಒಳ್ಳೇದ್ರು ಅಂತ ಹೇಳ್ತಾರೆ ಚಂದನ. ಅದೇ ಗೊತ್ತಾಗುತ್ತೆ ಎಂಥ ಹುಡುಗನ ಹುಡ್ಕೊಂಡಿದ್ದಾರೆ ಅಂತ ಅನ್ನೋಷ್ಟೊತ್ತಿಗೆ ಅವಳು ಅವನನ್ನು ಗುರಾಯಿಸಿ ನೋಡ್ತಾಳೆ. ಅವನು ನಾನು ಎಳ್ನೀರು ದುಡ್ಡು ಕೊಡ್ತೀನಿ ಅಂತ ಹೋಗ್ತಾನೆ. ಬಂದ ತಕ್ಷಣ ಹಾಗಾದ್ರೆ ಎಷ್ಟಾಯಿತು ಹೇಳಿ, ಸಿಮ್ ಸರಿ ಆದ ತಕ್ಷಣ ಪೇ ಮಾಡ್ತೀನಿ ಅಂದಾಗ, ನಮ್ಮಿಬ್ಬರು ಮದುವೆ ಮಧ್ಯೆ ಅದೆಲ್ಲ ಯಾಕ್ರಿ, ಬನ್ನಿ ಫಸ್ಟಿಗೆ ಹೋಗೋಣ ಅಂತ ಚಂದನ ಮತ್ತು ಹರಿ ಹೊರಡ್ತಾರೆ ಮನೆಗೆ. ಈ ಕಡೆ ಚಂದನನ ಅಮ್ಮ ಅಳ್ತಾ ಇರ್ತಾರೆ. ಅದಕ್ಕೆ ಸರಿ ಸಮಾಧಾನ ಮಾಡ್ತಿರ್ತಾರೆ. ಇನ್ನೇನು ಅವ್ರು ಬರ್ತಾರೆ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ ಅಂತ. ಅಷ್ಟೊತ್ತಿಗೆ ಕಾರ್ ಸೌಂಡ್ ಬರುತ್ತೆ. ಆ ಕಡೆ ಮಹಾಬಲ ಸುಮ್ಮನೆ ಬರ್ತಾ ಇರ್ತಾನೆ. ಆವಾಗ ಒಬ್ಬರು ಕೇಳ್ತಾರೆ ಏನಾಯಿತು ಅಂತ. ಏನೂ ಮಾತಾಡಲ್ಲ. ಚಂದನನ ಅಮ್ಮ ಬಂದು ಚಂದು ಎಲ್ರಿ ಅಂತ ಕೇಳ್ತಾಳೆ. ಕಾರ್ ಹತ್ರ ಓಡಿ ಬಂದು ಚಂದು ಚಂದು ಅಂತ ಹುಡುಕ್ತಾಳೆ, ಇರೋದೇ ಇಲ್ಲ. ಎಲ್ರಿ ಚಂದನನ ಕರ್ಕೊಂಬಂದ್ರ ಎಲ್ಲಿ ಅಂತ ಕೇಳ್ತಾಳೆ. ಈ ಕಡೆ ದಿವ್ಯನು ಚಂದನನ ಅಣ್ಣನ ಹತ್ರ ಕೇಳ್ತಾರೆ, ಎಲ್ಲಿ ಚಂದನ ಎಲ್ಲಿ ಅಂತ. ಅವರಿಬ್ಬರು ಏನೂ ಮಾತಾಡ್ತಾನೆ ಇರಲ್ಲ. ಮಹಾಬಲ ಅಂತೂ ಸುಮ್ಮನೆ ದುಃಖದಲ್ಲಿ ನಿಂತಿರ್ತಾನೆ. ನೆಂಟರೊಬ್ಬರು ಕೇಳ್ತಾರೆ, ನಾಳೆ ಮದುವೆ ಇಟ್ಕೊಂಡು ಇವತ್ತು ಹುಡುಗಿ ಇಲ್ಲ ಅಂದರೆ ಏನು ಅಂದ್ಕೊಳ್ತಾರೆ ಹೇಳಿ ಚಂದನ ಎಲ್ಲಿ ಅಂತ. ಅಷ್ಟೊತ್ತಿಗೆ ಆರ್ಯ ಬಂದವನು, ಎಲ್ಲ ವೇಸ್ಟು, ಈ ಡೆಕೋರೇಷನು ಈ ಲೈಟಿಂಗು ಎಲ್ಲ ವೇಸ್ಟು, ಯಾಕಂದರೆ ಮದುವೆ ನಡೆಯಲ್ಲ ಅಂತ ಅರ್ಥ ಅಂತ ಆರ್ಯ ಹೇಳ್ತಾನೆ. ಆರ್ಯ ಹೇಳ್ತಾನೆ, ಚಂದನ ಬರಲ್ಲ ಅಂತ ಹೇಳಿದರು, ನಾವೆಷ್ಟು ಕರೆದ್ರೂ ಬರಲ್ಲ ಅಂತ ಹೇಳಿ ಆ ಡ್ರೈವರ್ ಜೊತೆನೇ ಹೋದ್ಲು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಹಾಬಲ ಇದ್ದವನು ಅಳಿ ಅಂದರೆ ಅಂತ ಹೇಳ್ತಾರೆ. ಇನ್ನೇನು ಅಳಿ ಅಂದರೆ ನಿಮ್ಮ ಮಗಳೇ ಓಡೋದ್ಮೇಲೆ ಇನ್ಯಾವ ರೀತಿ ನಾನು ನಿಮ್ಮ ಅಳಿಯಂದರು ಆಗ್ತೀನಿ ಅಂತ ಹೇಳ್ತಾರೆ. ಆವಾಗ ದಿವ್ಯ ಕೇಳ್ತಾಳೆ, ಮಾವ ಹೇಳಿ ನಿಜ ಚಂದನ ಬರಲ್ಲ ಅಂದಾಗ ಹೌದು ಅವಳು ಬರಲ್ಲ ಅಂತ ಹೇಳಿದ್ಲು ಅಂತ ಆರ್ಯ ಹೇಳ್ತಾರೆ. ಡೈರೆಕ್ಟ್ ಆ ಡ್ರೈವರ್ನ ಕರ್ಕೊಂಡು ಪೊಲೀಸ್ ಸ್ಟೇಷನಿಗೆ ಹೋದ ಹೋದ್ಲು ಅವಳು ಅಂತ ಆರ್ಯ ಹೇಳ್ತಾನೆ. ಆರ್ಯ ಹೇಳ್ತಾನೆ, ಆ ಡ್ರೈವರ್ನ ಚಂದನ ಮದುವೆ ಆಗಿರೋದು, ಅವರಿಬ್ಬರು ಮದುವೆ ಆಗಿರೋ ವಿಚಾರ ಎಲ್ಲ ಹೇಳ್ತಾನೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.